ಕಡಿಮೆ ಬಜೆಟ್ನಲ್ಲಿ ಬಿಸ್ನೆಸ್ ಹೇಗೆ ಮಾಡೋದು, ಕಡಿಮೆ ಬಜೆಟ್ನಲ್ಲಿ ನಾವು ಒಂದು ದೊಡ್ಡ ಎತ್ತರಕ್ಕೆ ಹೇಗೆ ಬೆಳೆಯೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದರೆ ಖಂಡಿತವಾಗ್ಲೂ ಈ ವಿಡಿಯೋ ನಿಮಗಾಗಿ. Hi friends, welcome to Nandu's Life Kannada. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಸೊ ನಾನು ಆಲ್ರೆಡಿ 2 ಡೇಸ್ ಬ್ಯಾಕ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ನಾನೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ. ಆ ಸಣ್ಣ ಪ್ರಮಾಣದಲ್ಲಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದು ಕೂಡ ಡೈಲಿ ಡೈಲಿ ವಿಡಿಯೋಸ್ ಹಾಕ್ತಾ ಇರ್ತೀನಿ. ಆ್ಯಂಡ್ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಒಂದು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಜ್ಯುವೆಲ್ಸ್ದು ತುಂಬ ಕಡಿಮೆ ರೇಟಲ್ಲಿ ನನ್ನಂಥ ಹೆಣ್ಮಕ್ಳು ಇರ್ತಾರಲ್ಲ ಮನೇಲಿ, ಈಗ ನನ್ನ ಹತ್ರ ಒಂದು 1000 ರೂಪಾಯಿ ಕೊಟ್ಟು ತೊಗೊಳಕ್ಕಾಗಲ್ಲ. ಅದೇ 1000 ರೂಪಾಯಿ ಒಳಗಡೆ ಬಜೆಟಿಂದ ನಾನು ಹೇಗೆ ತೊಗೋಬೇಕು ಅನ್ನೋದು ಒಂದು 1 ಇಯರ್ ಗ್ಯಾರಂಟಿ ಒಡವೆಗಳನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ದಯವಿಟ್ಟು ನನಗೆ ಅದರಲ್ಲಿ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ನಿಮ್ಮನ್ನು. ಆ್ಯಂಡ್ ಈಗ ವಿಷಯಕ್ಕೆ ಬರೋದಾದರೆ, ಕಡಿಮೆ ಬಂಡವಾಳದಲ್ಲಿ ಹೇಗೆ ನಾವು ಬಿಸ್ನೆಸ್ ಮಾಡಬೇಕು? ಇವಾಗ ಡಿಜಿಟಲ್ ಯುಗದಲ್ಲಿ ಎಲ್ಲರೂ ಒಂದು ಏನಾದರೂ ಒಂದು ಕೆಲಸ ಮಾಡೋದು ಒಂದು ಆಲ್ರೆಡಿ ಟ್ರೆಂಡ್ ಅಂತ ಮಾಡ್ಕೊಂಬಿಟ್ಟಿದ್ದಾರೆ. ಅದರಲ್ಲೂ ಈಗ ನಾವು ಇಂಡಿಯಾದಲ್ಲಿ ಕಡಿಮೆ ಒಂದು ಬಜೆಟ್ ಹಾಕಿ ಹೇಗೆ ನಾವು ಜಾಸ್ತಿ ಸಂಪಾದನೆ ಮಾಡೋದು, ಸ್ವಲ್ಪ ಬಂಡವಾಳದಿಂದ ಹೇಗೆ ನಾವು ದೊಡ್ಡ ಶ್ರೀಮಂತರಾಗೋದು ಅಂದರೆ, ಇವಾಗ ನಾವು ಫಸ್ಟ್ ಏನಾದರೂ ತೊಗೋತೀವಿ, ಯಾರನ್ನ ತೊಗೋತೀವಿ, ವಿಜಯ್ ಮಲ್ಯ ಅವ್ರನ್ನ ತೊಗೋತೀವಿ. ಸೊ ಈ ವಿಜಯ್ ಮಲ್ಯ ಅವರು ಈಗ ಟ್ರೆಂಡಲ್ಲಿ ಇಲ್ಲ ಅನಿಸುತ್ತೆ. ಅಂಬಾನಿಯವ್ರನ್ನ ತೊಗೋತೀವಿ, ನಾವು ಅವ್ರ ಥರ ಯಾವಾಗ ದುಡಿತೀವಿ ಅಂತ ಎಲ್ಲರೂ ಅನ್ಕೋತಾರಲ್ವ. ಹಾಗೆ ಸುಧಾಮೂರ್ತಿಯವ್ರನ್ನ ತೊಗೋತೀವಿ. ಯಾಕಂದರೆ ಇವರೆಲ್ಲ ತುಂಬ ಒಳ್ಳೆ ಒಳ್ಳೆ ಬಿಸ್ನೆಸ್ ಮ್ಯಾನ್ಗಳಲ್ವ. ಇವ್ರನ್ನೆಲ್ಲ ನಾವು ತುಂಬಾ ಒಂದು ರೋಲ್ ಮಾಡಲ್ ಥರ ತೊಗೋತೀವಲ್ವ ನಾವು. ನಾವು ಅವ್ರ ಥರ ಬದುಕಬೇಕು, ನಾವು ಅವ್ರ ಥರ ಏನಾದರೂ ಸಾಧನೆ ಮಾಡಬೇಕು ಅಂತ. ಸೊ ಅದು ಮನೆಯಿಂದನೇ ಏನಾದರೂ ಮಾಡಬೇಕಂದ್ರೆ ಒಂದು ಯಜ್ಞ ಪ್ರಶ್ನೆ ಅಂತ ಹೇಳ್ಬೋದು ನಮಗೆ. ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡೋದು. ಅದರಲ್ಲೂ ಹೆಣ್ಮಕ್ಳಿಗಂತೂ ಇಂಥ ವಿಚಾರದಲ್ಲಿ ತುಂಬಾ ತಲೆ ಕೆಡಿಸ್ಕೊಂಡಿರ್ತಾರೆ. ಅದರಲ್ಲೂ ಕೆಲವೊಂದು ನಾವು ಹಣನ ಹಾಕಿರ್ತೀವಿ, ಅದರಲ್ಲಿ ಹಣ ಕಳ್ಕೊಳೋದೇ ಜಾಸ್ತಿ ಆಗಿರುತ್ತೆ. ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಳಾಗಿರ್ಬೋದು, ಸ್ವಲ್ಪ ಅಮೌಂಟ್ ಹಾಕಿರ್ತಾರೆ. ಸೊ ಅದನ್ನು ಪಡೆದಿದ್ದಕ್ಕಿಂತ ಕಳ್ಕೊಂಡಿದ್ದೇ ಜಾಸ್ತಿ ಆಗಿರುತ್ತೆ. ಈ ಇದರಲ್ಲಿ ಯೋಚನೆ ಮಾಡಿ ಒಳ್ಳೆ ಗುಣಮಟ್ಟ ಇರೋದಕ್ಕೆ ಹೇಗೆ ನಾವು ಅದರಿಂದ ಒಳ್ಳೆ ಸಂಪಾದನೆ ಮಾಡೋದು ಅಂತ ಹೇಳಿ ನಾವು ಒಂದು 100 ಸತಿ ಯೋಚನೆ ಮಾಡಿ ಹಾಕಬೇಕಾಗುತ್ತೆ. ಅದರಲ್ಲೂ ಮೊದಲನೇದು ಕಡಿಮೆ ಹೂಡಿಕೆ ವ್ಯವಹಾರ ಐಡಿಯಾಗಳು. ಸದ್ಯ 24 ಮುಗೀತಿದೆ, ಇನ್ನೇನು ಸ್ವಲ್ಪ ದಿನನೇ ಬಾಕಿ ಉಳಿದಿರೋದು. ಅನೇಕ ಜನರು ಹೊಸ ಯೋಜನೆನ 2024ರಲ್ಲೇ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತಿರ್ತಾರೆ, ಇಲ್ಲ 25 ಕೂಡ ಕೆಲವರು ಹಾಕ್ಕೊಂಡಿರ್ತಾರೆ. ಅದು ಹೇಗೆ ನಾವು ತುಂಬ ಯೋಚನೆ ಮಾಡಿ ಒಳ್ಳೆ ಒಳ್ಳೆ ಐಡಿಯಾಗಳನ್ನ ಹೇಗೆ ಹುಡುಕೋದು ಅಂತ ತುಂಬ ಜನ ಯೋಚನೆ ಮಾಡಿ ಆದರೂ ಒಂದು ರಾಂಗ್ ರೂಟಲ್ಲಿ ಕಾಲಿಟ್ಬಿಟ್ಟಿರ್ತಾರೆ. ಅಂದರೆ ಒಂದು ತುಂಬ ಎಲ್ಲ ಗೊತ್ತಿರುತ್ತೆ ಪಾಪ, ಅವರೆಲ್ಲ ವಿಚಾರಿಸಿರ್ತಾರೆ, ಆದರೂ ಎಲ್ಲೋ ಒಂದು ತಪ್ಪು ಹೆಜ್ಜೆಯಿಂದ ಅವ್ರಿಗೆ ಎಷ್ಟೊಂದು ಅವ್ರಿಗೆ ಹೂಡಿಕೆ ಮಾಡಿರೋ ದುಡ್ಡೆಲ್ಲ ಹೊರಟೋಗಿರುತ್ತೆ. ಸೊ ಅಗ್ಗದ ಹೂಡಿಕೆ ವ್ಯವಹಾರ ಕಲ್ಪನೆಗಳ ಮೂಲಕ ನಿಮ್ಮ ಉದ್ಯಮಶೀಲತೆ ಕನಸುಗಳು ನಮ್ಮ ಹಂಗಂದರೆ ನಮಗೇನಂದರೆ ಒಂದು ಕಡಿಮೆ ರೇಟು ಆಗಿರಬೇಕು, ಬಟ್ ಅದು ನಮಗೆ ಒಳ್ಳೆ ಬಿಸ್ನೆಸ್ ಇರಬೇಕು ಅಂತ ಹೇಳಿ ನಾವು ಯೋಚನೆ ಮಾಡ್ತೀರಲ್ವ. ಹಾಗೆ ಮೊದಲನೇದು ಕಡಿಮೆ ವೆಚ್ಚದ ಡ್ರಾಪ್ ಶಿಪ್ಪಿಂಗ್ ವ್ಯವಹಾರ. ಇದಂದರೆ ಏನಪ್ಪ, ಸುಮಾರು ಜನಕ್ಕೆ ಗೊತ್ತಿರಲ್ಲ. ಸೊ ನನಗೆ ಕೂಡ ಅದ್ರ ವಿಷಯ ಗೊತ್ತಿರಲಿಲ್ಲ. ಸೊ ಸುಮಾರು ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರಲ್ಲ. ಹಿಂಗಂದರೆ ಏನು ಡ್ರಾಪ್ ಶಿಪ್ಪಿಂಗ್ ತ್ವರಿತ ಅದು ಇದರಲ್ಲಿ ಹೆಚ್ಚು ಹೂಡಿಕೆ ಅಗತ್ಯ ಇರೋದಿಲ್ಲ. ಈ ಕಡಿಮೆ ಹೂಡಿಕೆಯ ಮೂಲಕ ಆರಂಭಿಸ್ಬೋದು. ಹೇಗೆ? ಭಾರತದಲ್ಲಿ ಡ್ರಾಪ್ ಶಿಪ್ಪಿಂಗ್ ಹೆಚ್ಚಾಗೇ ಇದೆ. ಸೊ ROI ಕಾರಣದಿಂದ ಎಲ್ಲ ಬದಲಾಗಿ ಡ್ರಾಪ್ ಶಿಪ್ಪಿಂಗ್ ವ್ಯವಹಾರ ಮನೆಯಿಂದ ಅಥವಾ ಪ್ರಪಂಚದ ಯಾವುದೇ ಭಾಗದಿಂದ ನಡೆಸಬಹುದು. ಉನ್ನತ ಆಯ್ಕೆ ಅಂದರೆ ಮಾರ್ಕೆಟಿಂಗ್ ಮುಂತಾದ ಅಂಶಗಳ ಆಧಾರದ ಮೇಲೆ 10,000ದಿಂದ 50,000ಕ್ಕಿಂತ ಹೆಚ್ಚು ವೆಚ್ಚ ಬೇಕಾಗಬಹುದು. ಡ್ರಾಪ್ ಶಿಪ್ಪಿಂಗ್ ಉದ್ಯಮಗಳು ಸಾಮಾನ್ಯವಾಗಿ 15%ದಿಂದ 20%ದಷ್ಟು ಲಾಭಾಂಶ ಹೊಂದಿರುತ್ತದೆ. ಅಂದರೆ ಇದು ಇ-ಕಾಮರ್ಸ್ ಡ್ರಾಪ್ ಶಿಪ್ಪಿಂಗ್ ವೆಬ್ಸೈಟಿಗೆ ಲಾಭದಾಯಕ ಮತ್ತು ಕಡಿಮೆ ಅಪಾಯದ ವ್ಯಾಪಾರ ಪರಿಕಲ್ಪನೆ. ಈಗ ನಾವು ಎಲ್ಲೋ ಒಂದು 5,000 ರೂಪಾಯಿ ಹೂಡಿಕೆ ಮಾಡಿದ್ರೆ ಅದು ಇಷ್ಟು ವರ್ಷ ಆದಮೇಲೆ ಇಲ್ಲ ಒಂದಿಷ್ಟು ಆದಮೇಲೆ ನಮಗೆ ಅಂತ ಇದು ಬರುತ್ತೆ ಅಲ್ವಾ, ಅದನ್ನೇ ಡ್ರಾಪ್ ಶಿಪ್ಪಿಂಗ್ ಅಂತ ಹೇಳ್ತಾರೆ. ಸೊ ಈಗ ನಾನು ನಂದಲ್ಲ ಅಂತ ಹೇಳಿ ನಾನು ಒಂದು 5,000 ರೂಪಾಯಿ ಡ್ರಾಪ್ ಇದ್ರ ಮೇಲೆ ಹಾಕ್ಬಿಡ್ತೀನಿ, ನಾನು ಹೂಡಿಕೆ ಮೇಲೆ ಹಾಕಿರ್ತೀನಿ. ಅದು ಇವತ್ತಲ್ಲ ನಾಳೆ ಅಂದರೆ ಅಲ್ಲಿ ಲಾಸ್ ಆಗೋದು ಯಾವುದೂ ಇರೋದಿಲ್ಲ. ಬಟ್ ಕೆಲವೊಂದು ಸತಿ ನಮ್ದೇನಾದರೂ ಅಮೌಂಟ್ ಅಂದರೆ ನಮ್ಮ ಇಂಡಿಯನ್ ರುಪೀಸ್ ಇದೆ ಅಲ್ಲ, ಅದು ಒಂದು ಸತಿ ಏನಾದರೂ ಡೌನ್ ಆದರೆ ಅದರಿಂದ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಬಟ್ ಅದು ನಮಗೆ ತುಂಬಾ ಲಾಭನೇ ಇರುತ್ತೆ, ಮುಂದಕ್ಕೊಂದಿನ ನಮ್ಮ ಕೈ ಸೇರೇ ಸೇರುತ್ತೆ. ಸೊ ಅದು ಒಳ್ಳೆ ವ್ಯಾಪಾರ ಆಗುತ್ತೆ. ಆ್ಯಂಡ್ ಡಬಲ್ ಪ್ಯಾಕಿಂಗ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ಅಧಿಕ ಲಾಭ ಕೂಡ ಇರುತ್ತೆ. ಬಟ್ ಪೇಷನ್ಸ್ ಇರಬೇಕು. ಯಾವುದೇ ಬಿಸ್ನೆಸ್ ಮಾಡಲಿ ಫ್ರೆಂಡ್ಸ್, ಫಸ್ಟು ಪೇಷನ್ಸ್ ಇರಬೇಕು. ಪೇಷನ್ಸಿಂದನೇ ನಾವು ಅದನ್ನು ಗಳಿಸೋಕ್ಕಾಗೋದು. ನಾವು ಇವತ್ತು ನಾವು ಹಾಕಿದ ತಕ್ಷಣ ಇವತ್ತು ನನಗೆ 10,000 ಬಂದ್ಬಿಡ್ತು ಅಂದರೆ ಅದು ಫೇಕ್ ಆಗಿರುತ್ತೆ. ಸೊ ನಾವು ಒಂದಷ್ಟು ದಿನ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ನಮಗೆ ಅದರ ಇದೆಲ್ಲ ಗೊತ್ತಾಗಬೇಕು. ಯಾಕಂದರೆ ಒಂದೇ ಸತಿ ಯಾವುದು ಕೈ ಸೇರಬಾರ್ದಲ್ಲ, ಕಷ್ಟ ನಷ್ಟಗಳೆಲ್ಲನೂ ಗೊತ್ತಿರಬೇಕು. ಆವಾಗಲೇ ಒಂದು ಒಳ್ಳೆ ನಮಗೂ ಕೈ ಹಿಡಿಯೋದು. ಹಾಗೆಯೇ ಭಾರತದಲ್ಲಿ ಡ್ರಾಪ್ ಶಿಪ್ಪಿಂಗ್ ವ್ಯವಹಾರ ಹೇಗೆ ಆರಂಭಿಸೋದು, ಇವಾಗ ಡೌಟ್ ಇರುತ್ತೆ. ಡ್ರಾಪ್ ಶಿಪ್ಪಿಂಗ್ ಅಂತ ಹೇಳ್ಬಿಟ್ರು ಇವರು, ಹೇಗೆ ಆರಂಭಿಸೋದು ಅಂತ. ವೆಬ್ಸೈಟ್ ಹಾಗೂ ಉತ್ಪನ್ನಗಳನ್ನು ಪ್ರಾರಂಭಿಸಬೇಕು. ಗ್ರಾಹಕರು ಉತ್ಪನ್ನವನ್ನು ಖರೀದಿಸಿದ ನಂತರ ಆರ್ಡರ್ಗಳು ಪ್ರತಿಕ್ರಿಯಿಸಿಗೊಳಿಸಿ ಬಳಿಕ ಡ್ರಾಪ್ ಶಿಪ್ಪಿಂಗ್ ಸಂಸ್ಥೆಯು ಗ್ರಾಹಕರಿಗೆ ಖರೀದಿಸಿದ ನಂತರ ಆರ್ಡರ್ಗಳನ್ನು ಪ್ರಕ್ರಿಯೆಗೊಳಿಸಿ ಬಳಿಕ ಡ್ರಾಪ್ ಶಿಪ್ಪಿಂಗ್ ಸಂಸ್ಥೆಯು ಗ್ರಾಹಕರಿಗೆ ರವಾನಿಸುತ್ತದೆ. ಸೊ ಒಬ್ಬ ವಾಣಿಜ್ಯ ಉದ್ಯಮಿಯಾಗಿ ನಿಮ್ಮ ಗಮನವು ಉತ್ಪನ್ನಗಳಾಗಿ ಜಾಹೀರಾತುಗಳ ಮೇಲೆ ಇರಬೇಕು. ಈಗ ನಾನು ಒಂದು ಮೀಶೋದಲ್ಲೋ ಒಂದು ಫ್ಲಿಪ್ಕಾರ್ಟಲ್ಲೋ ಒಂದು ಇದನ್ನು ನಾನು ಅಂಗಡಿನ ಓಪನ್ ಮಾಡಿದ್ದೀನಿ ಅಂದರೆ ಅದರಲ್ಲಿಂದ ನನಗೆ ಒಳ್ಳೆ ಒಳ್ಳೆ ಆರ್ಡರ್ಸ್ ಬರ್ತಾ ಇರುತ್ತೆ. ಸೊ ನಾನು ಹೀಗೆ ಕೂತ್ಕೊಂಡಿದ್ರೆ ನನಗೇನೂ ಬರಲ್ವಲ್ಲ. ಸೊ ನಾನೊಂದು ಅಂಗಡಿ ಓಪನ್ ಮಾಡಿಬಿಟ್ಟು ನಾನು ಯಾರಿಗೂ ಏನೋ ನನ್ನ ಅಂಗಡಿ ಇದೆ, ನಂದು ಏನು ಐಟಮ್ ಇದೆ ಅಂತ ಹೇಳ್ದೇ ನಂದು ಯಾವುದೂ ಬಿಸ್ನೆಸ್ ಆಗೋಗೋದಿಲ್ಲ. ಸೊ ನಾನೊಂದಷ್ಟು ಜನಕ್ಕೆ ಅಡ್ವರ್ಟೈಸ್ಮೆಂಟ್ ಅಂತ ಗೊತ್ತಿರಬೇಕು, ಒಂದು ಒಳ್ಳೆ ಕ್ವಾಂಟಿಟಿ ಕೊಡ್ತಾ ಇರಬೇಕು. ಹೀಗಿರಬೇಕಾದ್ರೆ ಒಂದು ಪ್ರಪಂಚ ಮೂಲೆ ಮೂಲೆಗೂ ನೀವು ಅದನ್ನು ತಲುಪಿಸೋ ರೀತಿ ಇದ್ದರೆ ಖಂಡಿತವಾಗ್ಲೂ ನಿಮ್ಮ ಬಿಸ್ನೆಸ್ ಟ್ರೆಂಡ್ ಅಂತೂ ಒಳ್ಳೆನೇ ಬಿಸ್ನೆಸ್ ಇದು ತಗೊಳ್ಳುತ್ತೆ. ಹಾಗೆಯೇ ಇವಾಗ ಗೂಗಲ್ ಟ್ರೆಂಡ್ ಇದೆ ಅಲ್ಲ, ಅದರಿಂದ ಒಳ್ಳೆನೇ ಇದಾಗುತ್ತೆ ನಿಮಗೆ. ಗೂಗಲಿಂದ ಎಷ್ಟು ಒಳ್ಳೆ ಒಳ್ಳೆ ಇದಾಗ್ತಾ ಹೆಲ್ಪ್ ಆಗುತ್ತೆ. ಕೆಲವೊಂದು ಟೈಮ್ ನಾವೇನಾದರೂ ಹುಡುಕಿದಾಗ ಗೂಗಲ್ ಎಷ್ಟು ಚೆನ್ನಾಗಿ ನಮಗೆ ಕೊಡುತ್ತಲ್ಲ, ಸೊ ಅದರಿಂದ ಕೂಡ ನಮಗೆ ಗೊತ್ತಾಗುತ್ತೆ. ಆಗ ನೀವು ಗೂಗಲ್ ಟ್ರೆಂಡಲ್ಲಿ ಕೂಡ ನೀವು ಅಪ್ಲೋಡ್ ಮಾಡಿ ಇದನ್ನು ಗೂಗಲ್ ಮೂಲಕ ಕೂಡ ನೀವು ತೋರಿಸ್ಬೋದು. ಹಾಗೆ ಒಳ್ಳೆ ಒಳ್ಳೆ ಕಡೆ ಬಿಸ್ನೆಸ್ನ ಮಾಡೋದಕ್ಕೆ ನಿಮ್ಗೆ ಯಾವ್ಯಾವ ಪ್ಲೇಸಸ್ ಇದೆ ಅಂತ ಕೂಡ ಅದು ಹುಡುಕಿ ಕೊಡುತ್ತೆ. ಸೊ ಇದು ನೀವು ಬಿಸ್ನೆಸ್ನ ಆರಾಮಾಗಿ ಮಾಡ್ಬೋದು. ಯಾಕಂದರೆ ಸೊ ಗೊತ್ತಿರೋರಾದರೆ ಇದನ್ನು ಮಾಡ್ಬೋದು, ಗೊತ್ತಿಲ್ಲದಿರೋರು ಕೂಡ ಯಾರನ್ನಾದ್ರೂ ಕೇಳಿ ತಿಳ್ಕೊಂಡು ಮಾಡ್ಬೋದು. ಒಳ್ಳೆ ಇದಿದೆ. ಆ್ಯಂಡ್ ಪ್ರಿಂಟೆಡ್ ಟೀ ಶರ್ಟ್ಗಳ ವ್ಯಾಪಾರ ನಾನು ಹೇಳಂಗೆ ಇಲ್ಲ ಟೀ ಶರ್ಟ್ಗಳದ್ದು, ಯಾಕಂದರೆ ನಮ್ಮ ಕಣ್ಣಿಗೇನೆ ಆಗಿರ್ಬೋದು. ಇವಾಗ ಮಕ್ಕಳು ದೊಡ್ಡವರು ಟೀ ಶರ್ಟ್ಗಳು ಹಾಕ್ತಿದ್ದಾರೆ ಅಂದರೆ ನಮ್ಮ ಕಣ್ಣೆಲ್ಲ ಅವ್ರ ಟೀ ಶರ್ಟ್ ಮೇಲೇ ಇರುತ್ತೆ. ಅದು ಯಾವ ಗೊಂಬೆ ಹಾಕಿದ್ದಾರೆ ಆ್ಯಂಡ್ ಯಾವ ಇದು ಟೈಟಲ್ ಇದೆ ಅಂತ ಅದನ್ನ ನಾವು ಓದೇ ಓದ್ತೀವಿ. ಬ್ಯಾಕ್ ಆಗಿರ್ಬೋದು, ಪ್ರಿಂಟ್ ಆಗಿರ್ಬೋದು, ಅವ್ರ ಫೇಸ್ ನೋಡಿರ್ತೀವೋ ಇಲ್ಲ, ಅವ್ರ ಟೀ ಶರ್ಟ್ ಪ್ರಿಂಟ್ ಅಂತೂ ನೋಡಿರ್ತೀವಲ್ವ. ಸೊ ಅದೇನೇ ಇವಾಗಿನ ಇದರಲ್ಲಿ ಯಾರಾದರೂ ಒಂದು ಹೊಸ ಶರ್ಟ್ ಹಾಕಿದ್ದಾನೆ ಅದ್ಮೇಲಿರೋ ಪ್ರಿಂಟ್ ತುಂಬ ಜನಕ್ಕೆ ಇರಿಸುತ್ತೆ. ಈಗ ಯುವಕರು ಇರ್ತಾರಲ್ಲ, ಅಂದರೆ ಯಂಗ್ ವುಮೆನ್ಸ್ ಆಗಿರ್ಬೋದು, ಮೆನ್ಸ್ ಆಗಿರ್ಬೋದು, ಇವ್ರಿಗೆ ತುಂಬಾ ಆಕರ್ಷಕ ಅನಿಸುತ್ತೆ. ಸೊ ಇದನ್ನು ನೀವು ಮಾಡ್ಬೋದು. ಆ್ಯಂಡ್ ಇಚ್ಛೆಯ ಬರಹ ಹಾಗೂ ಚಿತ್ರಗಳನ್ನು ಹೊಂದಿರುವ ಟೀ ಶರ್ಟ್ಗಳು, ಅದನ್ನು ತುಂಬ ಜನ ಹಾಕ್ಕೊಳ್ಳೋಕೆ ತುಂಬ ಇಷ್ಟಪಡ್ತಾರೆ. ಈಗ ನಾನೊಂದು ಟಾಪ್ ಹಾಕಿದ್ದೀನಿ ಅಂದರೆ ಟಾಪ್ ಮೇಲೆ ಹಾಕಿರೋ ಒಂದು ಡಿಸೈನ್ ನಂಗೆ ತುಂಬ ಇಷ್ಟ ಆಗುತ್ತೆ, ನಾನು ಅದನ್ನು ಸರ್ಚ್ ಮಾಡ್ತೀನಿ ಆ್ಯಂಡ್ ಅದೇ ಥರ ಬೇಕು ಅಂತ ನಾನು ಹುಡುಕ್ತೀನಿ ಅಲ್ವಾ. ಸೊ ಹಾಗೆ ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ನೀವೇ ಮುದ್ರಣ ಯಂತ್ರವನ್ನು ಪಡೆದುಕೊಳ್ಬೇಕು. ನಾವೇ ಒಂದು ಮುದ್ರಣ ಇದನ್ನು ತಗೊಂಡು ಒಂದು ಕಂಪ್ನಿಯಲ್ಲಿ ಹೋಗಿ ಮಾತಾಡಿಕೊಂಡು ಟೀ ಶರ್ಟ್ ಎಲ್ಲ ಇದು ಮಾಡ್ತಿರ್ತಾರಲ್ಲ ಅವ್ರ ಹತ್ರ ಹೋಗಿ ನಾವು ಈ ಥರ ಪ್ರಿಂಟ್ ಹಾಕಿ ಕೊಡ್ತೀವಿ ಅಂತ ಹೇಳಿ ಕೂಡ ಮಾಡ್ಬೋದು. ಅದಕ್ಕೆ ನೀವು ಮುದ್ರಣ ಯಂತ್ರ ತಗೋಬೇಕಾಗುತ್ತೆ. ಈ ಹಂತದಲ್ಲಿ ನೀವು ಕೆಲವೊಂದು ಗ್ರಾಫಿಕ್ ಡಿಸೈನರ್ಗಳನ್ನು ನೇಮಿಸ್ಕೋಬೇಕು. ಶೋಫಿನಂತಹ ವಿಶ್ವಾಸಾರ್ಹ ಇ-ಕಾಮರ್ಸ್ ವೆಬ್ಸೈಟ್ಗಳೊಂದಿಗೆ ದಾಸ್ತಾನು ಇಲ್ಲದೆಯೇ ನೀವು ಕಸ್ಟಮ್ ಉತ್ಪನ್ನಗಳನ್ನು ಆನ್ಲೈನ್ನಲ್ಲಿ ಮಾರಾಟ ಮಾಡಲು ಪ್ರಾರಂಭಿಸಬಹುದು. ಇನ್ನು ಈ ವ್ಯವಹಾರದಲ್ಲಿ ಗುಣಮಟ್ಟದ ಸೇವೆ ನೀಡಬಹುದು ಬಹು ಮುಖ್ಯವಾಗಿರುತ್ತದೆ ಅಂತ ಹೇಳಿದ್ದಾರೆ. ಆ್ಯಂಡ್ ಇ-ಕಾಮರ್ಸ್ ಆಗಿರ್ಬೋದು, ಆಮೇಲೆ ಸ್ನೋಫಿ ಅಂತ ಒಂದು ಇದಿದೆ ಅಲ್ವಾ, ಅದರಲ್ಲಿ ತುಂಬ ಟೀ ಶರ್ಟ್ಗಳಾಗಿರ್ಬೋದು, ಟಾಪ್ಗಳಾಗಿರ್ಬೋದು ಟ್ರೆಂಡಿಂಗ್ ಆಗಿದೆ. ಸೊ ನೀವೊಂದು ಸ್ವಲ್ಪ ಜನ ಡಿಸೈನರ್ಸ್ ಯಾರಾದರೂ ಒಂದು ಇಬ್ಬರು ಮೂವರು ಡಿಸೈನರ್ಸ್, ನಿಮ್ಮ ಫ್ರೆಂಡ್ಸ್, ನಿಮ್ಮ ಸುತ್ತಮುತ್ತನೇ ಡಿಸೈನರ್ಸ್ ಇರ್ತಾರೆ, ಅವ್ರನ್ನ ಪರಿಚಯ ಮಾಡಿಕೊಂಡು ಒಂದು ಯಂತ್ರ ತಗೊಂಡು ಅದನ್ನು ನೀವು ಟೀ ಶರ್ಟ್ಗಳಿಗಾಗಿರ್ಬೋದು, ಟಾಪ್ಗಳಿಗಾಗಿರ್ಬೋದು ಏನಾದರೂ ನೀವು ಮುದ್ರಣ ಮಾಡಿ ನೀವು ಅಪ್ಲೋಡ್ ಒಂದು ಇದು ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಬಿಸ್ನೆಸ್ ಆಗುತ್ತೆ. ಒಂದು ಹೇಳಿದ್ನಲ್ಲ, ಮೀಶೋ, ಫ್ಲಿಪ್ಕಾರ್ಟು, ಅಮೆಝಾನ್ ಇದೆಲ್ಲ ಎಲ್ಲಿಂದ ಬರ್ತಿದೆ? ಇವಾಗ ನಾವೇ ಯೋಚನೆ ಮಾಡ್ತೀವಲ್ಲ, ನಾವು ಒಂದು ಇಲ್ಲಿ ಕುತ್ಕೊಂಡು ಬುಕ್ ಮಾಡ್ತೀವಿ ಅಂದರೆ ಅವ್ರ ಅಂಗಡಿ ಎಲ್ಲಿದೆ ಏನು ಅಂತ ನಮಗೆ ಗೊತ್ತಿರೋದಿಲ್ಲ. ಖಂಡಿತವಾಗ್ಲೂ ನನಗೂ ಗೊತ್ತಿಲ್ಲ. ನಾನೇನಾದರೂ ಬುಕ್ ಮಾಡಬೇಕು ಅಂತ ಕೂಡ ನನಗಂತೂ ಖಂಡಿತವಾಗ್ಲೂ ಗೊತ್ತಿಲ್ಲ ಅದು ಎಲ್ಲಿದೆ ಅಂತ. ಜಸ್ಟ್ ನಾವು ಪಿಕ್ ನೋಡ್ತೀವಿ, ಅದ್ರ ಮೇಲೆ ಏನು ರೇಟ್ ಇದೆ ಅಂತ ನೋಡ್ತೀವಿ ಆ್ಯಂಡ್ ಕ್ವಾಂಟಿಟಿ ಎಲ್ಲ ನೋಡ್ತೀವಿ. ಕ್ವಾಂಟಿಟಿ ನೋಡಿ ಬುಕ್ ಮಾಡ್ತೀವಿ, ಅದು ನಮ್ಮ ಮನೆಗೆ ಬಂದು ಸೇರುತ್ತೆ. ಸೊ ಇದನ್ನು ನೀವು ಆರಾಮಾಗಿ ಮಾಡ್ಕೋಬೋದು. ಎರಡು ಬಿಸ್ನೆಸ್ ನಿಮಗೆ ತುಂಬ ಈಸಿ ಆಗುತ್ತೆ. ಆ್ಯಂಡ್ 2024 ಕೂಡ ಮುಗಿತಾ ಬರ್ತಾ ಇದೆ. ಇನ್ನು ಕೇವಲ ಇನ್ನೊಂದು 5-6 ದಿನ ಅಷ್ಟೇ ಇರೋದು 2024. ನೀವು ಅಂದ್ಕೊಂಡಿರೋ ಕನಸುಗಳೆಲ್ಲ ನೆರವೇರಲಿ. ಅಕಸ್ಮಾತ್ ಈ ವರ್ಷದಲ್ಲಿ ನೆರವೇರಲಿಲ್ಲ ಅಂದರೆ 25thಲ್ಲಿ ನಿಮ್ಮ ಕನಸುಗಳು ನೆರವೇರಲಿ ಅಂತ ನಾನು ಕೂಡ ಕೇಳ್ಕೊಳ್ತಾ, thank you so much ನನ್ನ ವಿಡಿಯೋ ಇಷ್ಟೊತ್ತು ನೋಡಿದ್ದಕ್ಕಾಗಿ. Love you all, thank you all, bye bye.